ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, China ಹೊಸ ಹೊಸ ತಂತ್ರಜ್ಞಾನವನ್ನ ಕಂಡು ಹಿಡಿತಾನೆ ಇರುತ್ತೆ. ಹಾಗೆ ಅದರ ಬಗ್ಗೆ ತಾನೇ ಹೆಮ್ಮೆ ಪಟ್ಕೊಳ್ತಾನೆ ಇರುತ್ತೆ. ಎಲ್ಲದರಲ್ಲೂ ತಾನೇ ಮುಂದಿರಬೇಕು ಎಂಬ ಹುಚ್ಚು ಆಸೆಯನ್ನ ಹೊಂದಿದೆ. ಅದರಲ್ಲೂ ಕೂಡ China ವಿಶ್ವದ ಅತಿ ದೊಡ್ಡ ಶಸ್ತ್ರಾಸ್ತ್ರ ತಯಾರಕ ಮತ್ತು ಎಕ್ಸ್ಪೋರ್ಟ್ ಮಾಡಬೇಕು ನಾನು ಅಥವಾ ರಫ್ತುದಾರನಾಗಬೇಕು ಎಂಬ ಬಯಕೆಯನ್ನ ಇಟ್ಕೊಂಡಿದೆ. China ತನ್ನ ಹೊಸ ತಂತ್ರಜ್ಞಾನದ ಮೂಲಕ ಕಂಡು ಹಿಡಿಯುವಂತಹ ಹೊಸ ಹೊಸ ಆಯುಧಗಳನ್ನ ಇದು ಯಾವುದೇ ಯುದ್ಧದಲ್ಲಿ ಬಳಸಲಿಲ್ಲ, ಬಳಸಲು ಅದೇ ಹೆದರಿಕೆ ಪಟ್ಕೊಳ್ಳುತ್ತೆ. ಆದ್ರೆ ಈ ಶಸ್ತ್ರಾಸ್ತ್ರಗಳನ್ನ ಏನ್ ಮಾಡುತ್ತೆ ಗೊತ್ತಾ? ಸಣ್ಣ ಮತ್ತು ಬಡ ದೇಶಗಳಿಗೆ ಕಡಿಮೆ ಬೆಲೆಗೆ ಮಾರಾಟವನ್ನ ಮಾಡಿ ಆ ಮೂಲಕ ದುಡ್ಡು ಮಾಡುವಂತಹ ಅತಿಯಾಸೆಯನ್ನ ಹೊಂದಿದೆ. ಅದರ ಅತಿ ದೊಡ್ಡ ಗ್ರಾಹಕ ಬೇರ್ಯಾರೂ ಅಲ್ಲ, ಅದರ ಸ್ನೇಹಿತ ಚಡ್ಡಿ ದೋಸ್ತ್ Pakistan. ಗುಪ್ತಚರ ವರದಿಗಳ ಪ್ರಕಾರ China ತನ್ನ ಒಟ್ಟು ರಫ್ತಿನ 55% Pakistan ಕ್ಕೆ ಪೂರೈಸ್ತದೆ. ಆದರೆ Pakistan ದ ಶಸ್ತ್ರಾಸ್ತ್ರಗಳ ಅಗತ್ಯತೆಯ 77% China ದ ಶಸ್ತ್ರಾಸ್ತ್ರ ಉತ್ಪಾದನಾ ಕಂಪನಿಗಳು ಪೂರೈಸ್ತವೆ. ವಾಯುಪಡೆ ಮತ್ತು ನೌಕಾಪಡೆಗಳಿಗೆಲ್ಲ ಈ ರೀತಿಯ ಶಸ್ತ್ರಾಸ್ತ್ರಗಳನ್ನು ಮತ್ತು ಸಲಕರಣೆಗಳನ್ನು ಒದಗಿಸುವ ಮೂಲಕ Pakistan ದ ಸೇನೆಯ 3 ವಿಭಾಗಗಳನ್ನ ಬಲಪಡಿಸುವಲ್ಲಿ China ಕಾರ್ಯನಿರತವಾಗಿದೆ. ಪಾಕ್ ಸೇನೆಯಲ್ಲಿ China ದ ಯಾವೆಲ್ಲ ಅಸ್ತ್ರಗಳಿವೆ ಹಾಗಾದ್ರೆ? ಅಲ್ ಖಾಲಿದ್ ಮತ್ತು VT-4 ಟ್ಯಾಂಕ್ಗಳು, SH-15 TMG ಫಿರಂಗಿ ಬಂದೂಕುಗಳು, Z-10 ದಾಳಿ ಹೆಲಿಕಾಪ್ಟರ್ಗಳು, Wing Loong 1D, Wing Loong 2, CH-4 LY-80 ಇದು ಏರ್ ಡಿಫೆನ್ಸ್ ಸಿಸ್ಟಮ್. ಇನ್ನು LY-80 EV HQ-9P ಮತ್ತು ರಾಡಾರ್ YLC-18 ನಂತಹ ಸಲಕರಣೆಗಳನ್ನ, ಹಾಗೆ JF-17, J-10 fighter ಜೆಟ್ಗಳನ್ನ ಸೇರಿ ಇನ್ನೂ ಮುಂತಾದ ಶಸ್ತ್ರಾಸ್ತ್ರಗಳನ್ನ Pakistan ತನ್ನ ಸೇನೆಯಲ್ಲಿ ಬಳಸ್ತದೆ. ಇನ್ನು Pakistan ದ ಸೇನೆ, ವಾಯುಸೇನೆ ಮತ್ತು ನೌಕಾಪಡೆಯ ಬಹುತೇಕ ಶಸ್ತ್ರಾಸ್ತ್ರಗಳು ಈಗ China ದ್ದೇ, China ಮೇಡ್ ಆಗಿದೆ. ಇದು 2035ರವರೆಗೆ PLA package ಅಡಿಯಲ್ಲಿ Pakistan ಕ್ಕೆ ಶಸ್ತ್ರಾಸ್ತ್ರಗಳನ್ನ ಒದಗಿಸ್ತಾ ಇದೆ. ತಜ್ಞರ ಪ್ರಕಾರ China ವು 2035ರವರೆಗೆ ಒಂದು ದೊಡ್ಡ ಮೊತ್ತವನ್ನು ನಿಗದಿಪಡಿಸಿದೆ. ಅದರ ಅಡಿಯಲ್ಲಿ Pakistan ವು ಆ ಮೊತ್ತಕ್ಕೆ ಶಸ್ತ್ರಾಸ್ತ್ರ ಅಥವಾ ಮಿಲಿಟರಿ ಸಹಕಾರ ವಸ್ತುಗಳನ್ನ ಖರೀದಿಸಬಹುದು. ಇನ್ನು Pakistan ದ ಸೇನೆಯ ಬಗ್ಗೆ ಮಾತನಾಡೋದಾದ್ರೆ, ಟ್ಯಾಂಕರ್ಗಳನ್ನ ಬಳಸಿ ಯುದ್ಧ ಮಾಡಿದ್ರೆ Pakistan ವನ್ನ ಭಾರತಕ್ಕೆ ಕಂಪೇರ್ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ಭಾರತ ಆ ಕ್ಷೇತ್ರದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಆದ್ದರಿಂದ ಈ ಕೊರತೆಯನ್ನ ನೀಗಿಸಬೇಕು ಅಂತ Pakistan ವು China ದ ಸಹಾಯದಿಂದ ಅಲ್ ಖಾಲಿದ್ 1 ಟ್ಯಾಂಕ್ ಅನ್ನ ತಯಾರಿಸ್ತಾ ಇದೆ. 90ರ ದಶಕದಲ್ಲಿ China ಮತ್ತು Pakistan ಜಂಟಿಯಾಗಿ ಅಲ್ ಖಾಲಿದ್ ಟ್ಯಾಂಕ್ ಅನ್ನ ಅಭಿವೃದ್ಧಿಪಡಿಸಿದ್ವು. ಮೊದಲ ಹಂತದಲ್ಲಿ ಹೆವಿ ಇಂಡಸ್ಟ್ರಿ ಟ್ಯಾಕ್ಸಿಲಾದಲ್ಲಿ ಅಂದ್ರೆ HIT ಒಟ್ಟು 110 ಟ್ಯಾಂಕ್ಗಳನ್ನು ನಿರ್ಮಿಸಲಾಗ್ತಾ ಇದೆ. ಪ್ರತಿ ವರ್ಷ 22 ಟ್ಯಾಂಕ್ಗಳನ್ನು ತಯಾರಿಸುವಂತಹ ಯೋಜನೆ ಇದೆ ಮತ್ತು Pakistan ವು ಅಲ್ ಖಾಲಿದ್ 2ಗಾಗಿ China ದಿಂದ 1500 HP diesel engine ಅನ್ನು ಖರೀದಿಸಲಿದೆ. ಇದರ ನಂತರ Pakistan ದ ಟ್ಯಾಂಕ್ಗಳ ಬಲ ಖಂಡಿತವಾಗಿಯೂ ಹೆಚ್ಚಾಗ್ತದೆ. ಇನ್ನು ಒಟ್ಟು 220 ಅಲ್ ಖಾಲಿದ್ 1 ಟ್ಯಾಂಕ್ಗಳಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಇಷ್ಟೇ ಅಲ್ಲ, ಚೀನಾದ ಏಷ್ಯಾ ಪೆಸಿಫಿಕ್ ವಿಭಾಗದ China North Industries Corporation T-85 ಟ್ಯಾಂಕ್ಗಳ ಆಧುನೀಕರಣಕ್ಕೆ Pakistan ಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಒಟ್ಟು 90 ಟ್ಯಾಂಕ್ಗಳನ್ನು ಆಧುನೀಕರಿಸಲು ಮಾತುಕತೆ ನಡೀತಾ ಇರುವಾಗಲೇ Pakistan ವು ಚೀನಾದಿಂದ 360 ಹೊಸ ಅತ್ಯಂತ ಮುಖ್ಯವಾಗಿರುವಂತಹ ಯುದ್ಧ ಟ್ಯಾಂಕ್ VT-4 ಅನ್ನು ಖರೀದಿಸಿದೆ. 2021ರಲ್ಲಿ ಈ ಟ್ಯಾಂಕ್ನ ಮೊದಲ ಬ್ಯಾಚ್ ಅನ್ನು ಅಧಿಕೃತವಾಗಿ Pakistan ಸೇನೆಗೆ ಸೇರಿಸಲಾಗಿದೆ. ಇನ್ನು ಭಾರತಕ್ಕೆ ಸವಾಲೊಡ್ಲಿಕ್ಕೆ Pakistan ತನ್ನ ಫಿರಂಗಿಗಳನ್ನ ಬಲಪಡಿಸ್ತಾ ಇದೆ. ಹೌದು, Pakistan ವು ಚೀನಾದ ನೆರವಿನಿಂದ ಫಿರಂಗಿಗಳನ್ನ ಹೆಚ್ಚಿಸ್ತಾ ಇದೆ. Pakistan ಕೂಡ ಚೀನಾದಿಂದ 155 52 ಕ್ಯಾಲಿಬರ್ ಮೌಂಟೆಡ್ ಗನ್ ವ್ಯವಸ್ಥೆಯನ್ನ ಖರೀದಿಸ್ತಾ ಇದೆ. China Pakistan ಕ್ಕೆ 36 SH-1 ನೀಡಿದ್ದು, Pakistan ಶೀಘ್ರದಲ್ಲಿಯೇ ಇತರ 36 ಬಂದೂಕುಗಳನ್ನು ಖರೀದಿಸಬಹುದು. ಗುಡ್ಡಗಾಡು ಪ್ರದೇಶಗಳಲ್ಲಿ ಭಾರತಕ್ಕೆ ಸವಾಲೊಡ್ಬೇಕಾಗಿರೋದ್ರಿಂದ Pakistan ತನ್ನ ಫಿರಂಗಿಗಳನ್ನ ಬಲಪಡಿಸ್ತಾ ಇದೆ. ಬಾಲಾಕೋಟ್ನಲ್ಲಿ ಭಾರತೀಯ ವಾಯುಪಡೆಯ ದಾಳಿಯ ಭಯವು ಎಷ್ಟು ತೊಂದರೆಯನ್ನು ಉಂಟು ಮಾಡಿದೆ ಅಂತ ಅಂದ್ರೆ, ಅದು ಚೀನಾದಿಂದ ವಿಮಾನ ವಿರೋಧಿ ಬಂದೂಕುಗಳನ್ನು ಖರೀದಿಸಲು ಯೋಚಿಸ್ತಾ ಇದೆ. ಇನ್ನು 2.7 mm ನ 750 ವಿಮಾನ ವಿರೋಧಿ ಮೆಷಿನ್ ಗನ್ಗಳನ್ನ ಖರೀದಿಸಲಿದೆ. ಅಲ್ಲದೆ Pakistan ವು China North Industries Corporation NORINCO ನಿಂದ ಈ ಬಂದೂಕಿನ ತಂತ್ರಜ್ಞಾನವನ್ನು ತೆಗೆದುಕೊಳ್ತದೆ. ಇದನ್ನ ತಂತ್ರಜ್ಞಾನ ವರ್ಗಾವಣೆ ಅಂತ ಕರೆಯಲಾಗ್ತದೆ. ಇನ್ನು ಭಾರತದ ಭಯದಿಂದ ಚೀನಾದಿಂದ ಕ್ಷಿಪಣಿಗಳನ್ನ ಖರೀದಿಸ್ತಾ ಇದೆ. ಹೌದು ಸ್ನೇಹಿತರೆ, 2017ರಲ್ಲಿಯೇ China ಏರ್ ಡಿಫೆನ್ಸ್ಗಾಗಿ 3 ಎಶೋರ್ಡೆನ್ಸ್ FM90 ಅಂದ್ರೆ ಅಥವಾ ಇದನ್ನ ESHORADS FM90 ಸಿಸ್ಟಮ್ಗಳನ್ನು ಸಹ China ಖರೀದಿಸಿದೆ. ಈ ಕ್ಷಿಪಣಿಯ ವ್ಯಾಪ್ತಿಯು 15 ಕಿಲೋಮೀಟರ್ ಆಗಿದ್ದು, ಇದರ ರಾಡಾರ್ 25 ಕಿಲೋಮೀಟರ್ ದೂರದವರೆಗೆ ಯಾವುದೇ ಕ್ಷಿಪಣಿ ಅಥವಾ ವಿಮಾನವನ್ನ ಸುಲಭವಾಗಿ ಪತ್ತೆ ಮಾಡ್ತದೆ. Pakistan ಇತ್ತೀಚೆಗೆ QW-18 SAM ಅಂದ್ರೆ ಮೇಲ್ಮೈಯಿಂದ ಆಕಾಶಕ್ಕೆ ಕ್ಷಿಪಣಿ ವ್ಯವಸ್ಥೆಯನ್ನು ಪಡೆದುಕೊಂಡಿದೆ ಮತ್ತು ಭಾರತದ ವಾಯುಶಕ್ತಿಯ ಭಯದಿಂದ ಚೀನಾದಿಂದ ಇದೆಲ್ಲವನ್ನ ಖರೀದಿಸ್ತಾ ಇದೆ. ಇನ್ನು Pakistan ಒಟ್ಟು 1391 QW-18 SAM ಗಳನ್ನ ಸ್ವೀಕರಿಸಿದೆ. ಅದರಲ್ಲಿ 100 ಸಿಸ್ಟಮ್ಗಳು ಚೀನಾದ PLA package ನಿಂದ ಹೊರಗಿದೆ. China 9 LY-80 ಲೋಮ್ಯಾಟ್ಸ್ ಅಥವಾ LOMADS ಸಿಸ್ಟಮ್ಗಳನ್ನ Pakistan ಕ್ಕೆ ನೀಡಿದೆ. ಅದನ್ನ 2019ರಲ್ಲಿ Pakistan ಕ್ಕೆ ಹಸ್ತಾಂತರಿಸಲಾಯಿತು. ಇದಲ್ಲದೆ Pakistan ಸೇನೆಯು 2 ಪ್ರತ್ಯೇಕ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಇದು ವಾಯು ರಕ್ಷಣಾ ವ್ಯವಸ್ಥೆಯೊಂದಿಗೆ IBIS 150 radar ವ್ಯವಸ್ಥೆಯನ್ನು ಒಳಗೊಂಡಿದೆ. ಒಟ್ನಲ್ಲಿ ಭಾರತದ ಭಯದಿಂದ Pakistan ಚೀನಾದ ಬಾಲಂಗೋಚಿಯಾಗಿದೆ. ಅದು ಕಂಡು ಹಿಡಿದಂತಹ China ಮೇಡ್ ಶಸ್ತ್ರಾಸ್ತ್ರಕ್ಕೆ Pakistan ಬಾಯಿ ಬಿಟ್ಕೊಂಡು ಕಾಯ್ತಾ ಇದೆ. ಭಾರತವನ್ನ ಸೋಲಿಸಲೇಬೇಕು, ಅದನ್ನ ಹಿಂದ್ ಹಾಕ್ಲೇಬೇಕು ಎಂಬ ಹಗಲುಗನಸನ್ನ Pakistan ಕಾಣ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? China ಎಷ್ಟೇ ಶಸ್ತ್ರಾಸ್ತ್ರವನ್ನ ಕೊಟ್ಟರು ಕೂಡ Pakistan ಶಕ್ತಿಯುತವಾಗುತ್ತಾ? Pakistan ದಲ್ಲಿ ಹೇಳಲಿಕ್ಕೆ ಆಗದಷ್ಟು ಸಮಸ್ಯೆಗಳಿವೆ. ಅಲ್ಲಿನ ಬಡತನ ತಾಂಡವವಾಡ್ತಾ ಇದೆ, ಹಸಿವು ಅಲ್ಲಿ ರುದ್ರ ತಾಂಡವನ್ನಾಡ್ತಾ ಇದೆ, ಅಲ್ಲಿನ ಜನರು ಭಯದಿಂದ ಬದುಕ್ತಾ ಇದ್ದಾರೆ. ಇದರ ನಡುವೆ Pakistan ಸೇನೆ ಮಾತ್ರ ಶಸ್ತ್ರಾಸ್ತ್ರಗಳನ್ನ ಖರೀದಿಸಬೇಕು, ಭಾರತವನ್ನ ಹಿಂದೆ ಹಾಕ್ಬೇಕು ಅನ್ನುವಂತಹ ಒಂದು ಕೆಟ್ಟ ಆಲೋಚನೆಯಲ್ಲಿ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.